ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ಹಲ್ಲಿನ ಪುಡಿಯನ್ನು ನಾನು ಉಪಯೋಗಿಸಿದ್ದೇನೆ ಗುರೂಜಿ. ಹಲ್ಲು ನೋವು ಇತ್ತು.
ಎಷ್ಟು ಹಲ್ಲುಗಳಿಗಿತ್ತು ಹಲ್ಲು ನೋವು?
ಅದು ಹಲ್ಲು ನೋವು ಅಂದ್ರೆ ಪೂರ್ತಿ ದವಡೆ ಬ ಮೇಲೆ ಕೆಳಗೆ ಎರಡು ದವಡೆ ಯಾವುದು ಆಹಾರ ಅಗಿಯೋಕೆ ಆಗ್ತಾ ಇರಲಿಲ್ಲ, ನೋವಿತ್ತು.
ಹ್ಞೂ ಹ್ಞೂ ಹ್ಞೂ
ಅದನ್ನು ದಿನಕ್ಕೆ ಮೂರರಿಂದ ಐದು ಬಾರಿ ನಾನು ಹಚ್ಚಿ ಅದನ್ನು ಒಂದು ಎರಡು ಮೂರು ದಿವಸದಲ್ಲಿ ಅದನ್ನು ಆರಾಮಾಗಿದೆ, ಸಂಪೂರ್ಣ ಗುಣ ಆಗಿದೆ ಗುರೂಜಿ.
ಹ್ಞೂ ಈಗ ಎಷ್ಟು ಹಲ್ಲಿಗಿತ್ತದು? ಮೇಲ್ಗಡೆ ದವಡೆ ಹಲ್ಲು ಅಥವಾ ಮುಂದಿನ ಹಲ್ಲು?
ಅದು ಮೇಲುಗಡೆ ಒಂದು ಹಲ್ಲು ಉಳುಕಾಗಿತ್ತು ಅದು.
ಹ್ಞೂ
ಆಮೇಲೆ ಪೂರ್ಣ ಆಹಾರ ಅಗಿಬೇಕಂದ್ರೆ ಎಲ್ಲ ಹಲ್ಲುಗಳು ಸ್ವಲ್ಪ ನೋವಾಗ್ತಾಯಿತ್ತು.
ಹ್ಞೂ ಹ್ಞೂ
ಹೀಗಾಗಿ ಅದು ನಿಮ್ಮಿಂದ ಅದು ಶಿವದಂತ ಕಾಂತಿ ಪೌಡ್ರನ್ನು ನಾನು ತಗೊಂಡು ಅದು ದಿನಕ್ಕೆ ಮೂರರಿಂದ ಐದು ಬಾರಿ ಹಚ್ಚಿದ್ದೇನೆ. ಆಮೇಲೆ ಸಂಪೂರ್ಣ ಇವಾಗ ಆರಾಮಾಗಿದೆ ಗುರೂಜಿ.
ಎಷ್ಟು ದಿವಸ ಹಚ್ಚಿದ್ರಿ?
ಅದನ್ನು ಐದು ದಿವಸ ಹಚ್ಚಿದ್ದೇನೆ ಗುರೂಜಿ.
ಐದು ದಿವಸ ಹಚ್ಚಿದ್ರಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.